ಹಾಯ್ ಗೆಳೆಯರೇ, ನಾನೇ ನಿಂಜಾ, ವರ್ಲ್ಡ್ನ ಅತ್ಯುತ್ತ ಸ್ಟ್ರಾಂಗೆಸ್ಟ್ ಮ್ಯಾನ್. ನಾನು ಚೈನೀಸ್, ಕರ್ನಾಟಕಕ್ಕೆ ಬಂದು ಕನ್ನಡ ಕಲ್ತಿದ್ದೀನಿ. ನಾನು ಒಂದೆರಡು ಚೈನೀಸ್ ಮಾತುಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ನಾನು ಹೇಳಿದ್ದು ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ ನಮ್ಮ ಚಾನಲ್ಗೆ.
ಯಾರು ನೀನು ಬೋಡ? ಕರ್ನಾಟಕಕ್ಕೆ ಬಂದು ಕನ್ನಡ ಗೊತ್ತಿಲ್ವೇನೋ ಹಂಗ? ಹಾಯ್ ಗೆಳೆಯರೇ, ನಾನೇ ಐರನ್ ಮ್ಯಾನ್, ಎಲ್ಲರ ಪ್ರೀತಿಯವನು. ನಾನು ನನ್ನ ರೂಪವನ್ನು ತೋರಿಸಲೇ? ನೋಡಿ. ಓಯ್ ಬೋಡ, ನಿನ್ನ ಹೆಸರೇನು?
ಅವನು ಬೋಡ ಅಲ್ಲ, ನನಗೂ ಕನ್ನಡ ಬರುತ್ತೆ. ಹೆಸರು ಹಚುವಾ ಚಾಚ.
ಏನು, ಆಚು ಆಚಾಚಾನ? ಈ ಮಗನೇ, ನಿನಗೆ ನಮ್ಮ ಧಾರವಾಡದವ್ರೆ ಕರೆಕ್ಟು. ಜೀಟು ರಾಜ, ಆಗ ನಿನ್ ಕತೆ ಮುಗೀತು.
ಏ, ಯಾರ್ಲೇ ನೀ?
ನೀನ್ ಏನ್ ಮಾತಾಡ್ತೀಯ ಅಂತ ನಂಗೆ ಗೊತ್ತೇ ಆಗ್ತಿಲ್ಲ.
ನಾನು ನಿನ್ಕಿನ ಬೆಸ್ಟ್. ನನ್ನ ಎದಿ ಒಳಗ ರೆಡ್ ಲೈಟ್ ಬರ್ಸ್ಲಾ ಮಗನೇ? ನೋಡ ಅದ್ರ ಗೆಳೆಯರ, ನನ್ನ ಕಲಾಕೃತಿ.
ಹಲೋ, ನಿನ್ಗಷ್ಟೇ ಟ್ಯಾಲೆಂಟ್ ತೋರ್ಸಕ್ ಬರಲ್ಲ, ನನ್ಗೂ ಬರುತ್ತೆ. ಸ್ಲಾ ನೋಡು. ನೋಡಿದ್ರ ಗೆಳೆಯರೇ?
ಅರೆ, ಏನಪ್ಪ ಆಯ್ತು ನಿನಗೆ?
ಹೋ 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 ಹೋ, ನೋಡ್ದ್ಯಾ ನನ್ನ ಟ್ಯಾಲೆಂಟ್ನಾ? ನೋಡು. ನೋಡಿ, ನನ್ನ ಫ್ರೆಂಡ್ನ ಕರಿತೀನಿ. ಬ್ಲ್ಯಾಕ್ ರಾಜ!
ನೋಡು ನನ್ನ ಎಂಟ್ರಿ. ಅರೆ, ಸಾಕ್ ನಿಲ್ಸಯ ನೀನ್ ಶೋಕಿ. ನನ್ಗೆ ಎಲ್ರೂ ಎಷ್ಟು ಕಷ್ಟ ಕೊಡ್ತಾರೆ.
ಅರೆ, ಅರೆ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಎಣಗಿಸ್ತಿಯಲ್ಲ. ನಿನ್ ಜನ ಇಬ್ರು ಸೇರಿ ಅವನ ಜೊತೆ ಫೈಟಿಂಗ್ ಮಾಡೋಣ.
ಆಕ್ರಮಣ!
ಆಕ್ರಮಣ ಮಾಡ್ಲೇ.
ಬಾಳ ನೋವಾಗತೈತಿ.
ಒಬ್ಬನ್ಗ ಅಲ್ಲೇ ನೋವಾಗತೈತಿ, ನನಗೂ ಆಗತೈತಿ. ಮಂಜ, ನನಗೂ ಆಗತೈತಿ.
ನನಗೂ ಆಗ್ತಿದೆ. ಎಮೋಷನ್ ಫೀಲಿಂಗ್ ಕಣ ಇದು.
ಇನ್ಮೇಲೆ ನಾವೆಲ್ಲರೂ ಸೇರ್ಕೊಂಡು ಒಂದು ಐಡಿಯಾ ಮಾಡೋಣ. ಸರಿ. ಸರಿ.
ಸರಿ.
ಇನ್ಮೇಲಿಂದ ದೇಶದ ರಕ್ಷಣೆ ಮಾಡೋಣ.
ಹೌದು.
ಹೌದು. ಆಯ್ತು.
Bye friends.
ನೋಡಿದ್ರಲ್ಲ ಗೆಳೆಯರೇ, ಈ ಸೂಪರ್ ಹೀರೋಗಳ ಕತೆ. ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮರಿಬ್ಯಾಡ್ರಿ. ಇಲ್ಲಾಂದ್ರೆ ನಿಮ್ಮ ಮನೆಗೆ ಬಂದು ಕೋಲ್ ತಗೊಂಡು ಒಂದು ಕುಟ್ಟು ಬಿಡ್ತೇನೆ. ಬಾಯ್ ಬಾಯ್.